ಪುತ್ತೂರು ನಗರಸಭೆಯ ವ್ಯಾಪ್ತಿಯಲ್ಲಿ ಎರಡು ವಾರ್ಡುಗಳಲ್ಲಿ ನೆಲ್ಲಿಕಟ್ಟೆ ಮತ್ತು ಸತ್ಯೇಶ್ವರಿ ವಠಾರದಲ್ಲಿ ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟು ಉಪಚುನಾವಣೆಗಳು ಆಗುವಂತಹ ಸಂದರ್ಭ ಪಕ್ಷೇತರ ಅಭ್ಯರ್ಥಿಗಳಾಗಿ ಎರಡು ನಾಮಪತ್ರಗಳನ್ನು ಎರಡು ಜನ ಸಲ್ಲಿಸುವಂತಹ ಉದ್ದೇಶ. ಆ ಮುಹೂರ್ತವನ್ನೇ ಸುಮುಹೂರ್ತವನ್ನಾಗಿಸಿಕೊಂಡು ನಾಮಪತ್ರ ಸಲ್ಲಿಸಿ 27 27 ತಾರೀಕಿನ ಉಪಚುನಾವಣೆ ಸುಸೂತ್ರವಾಗಿ ಸುಲಲಿತವಾಗಿ ನಡೆದು.
27.
भारत माता की, बोलो भारत माता की.
ಬೇಗ ಬೇಗ.
Puttila Parivar के, Puttila Parivara के.
ಒಂಜಿ ಒಂಜಿ ಬನ್ನಿ ಸೇರು.
ನಗರಸಭೆ ಉಪಚುನಾವಣೆ ಪುತ್ತಿಲ ಪರಿವಾರಕ್ಕೆ ಆಗಲಿ. ನಗರಸಭೆ ಉಪಚುನಾವಣೆ ಪುತ್ತಿಲ ಪರಿವಾರಕ್ಕೆ.
ಸರಿ ಚೂರು. ಮಾಡ್ತೇನೆ ಮಾಡ್ತೇನೆ ಚೂರು.
ಪುತ್ತೂರು ನಗರಸಭಾ ಚುನಾವಣೆಗೆ ಶಿವರಾಮ ಸಪಲ್ಯ ಮತ್ತು ಶಕ್ತಿ ಸಿನ್ಹಾರವರ ನಿಧನದಿಂದ ತೆರವಾಗಿರತಕ್ಕಂತಹ ನೆಲ್ಲಿಕಟ್ಟೆ ಮತ್ತು ರಕ್ತೇಶ್ವರಿ ವಾರ್ಡಿನ ಉಪಚುನಾವಣೆಗೆ ನಾವು ಪಕ್ಷೇತರ ಅಭ್ಯರ್ಥಿಗಳಾಗಿ ಅನ್ನಪೂರ್ಣ ಎಸ್ ಕೆ ರಾವ್ ಮತ್ತು ಚಿಂತನ್ ಅವರನ್ನು ರಕ್ತೇಶ್ವರಿ ವಾರ್ಡ್ ಮತ್ತು ನೆಲ್ಲಿಕಟ್ಟೆ ವಾರ್ಡಿನಿಂದ ಅಭ್ಯರ್ಥಿಗಳನ್ನಾಗಿ ಇವತ್ತು ನಾಮಪತ್ರ ಸಲ್ಲಿಸಿದ್ದೇವೆ. ಆ ವಾರ್ಡಿನ ಸರ್ವತೋಮುಖ ಅಭಿವೃದ್ಧಿ ಮತ್ತು ಆ ವಾರ್ಡಿನಲ್ಲಿರತಕ್ಕಂಥ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ನ್ಯಾಯವನ್ನು ಒದಗಿಸಿಕೊಡಬೇಕು ಮತ್ತು ಸರ್ಕಾರದಿಂದ ದೊರೆಯತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಅತ್ಯಂತ ಪ್ರಾಮಾಣಿಕವಾಗಿ ಅವರಿಗೆ ಕೆಲಸವನ್ನು ಮಾಡಿಕೊಡಬೇಕು ಮತ್ತು ಜನರ ಜೊತೆಗೆ ನಿರಂತರವಾಗಿ ಇರತಕ್ಕಂತಹ ಅಭ್ಯರ್ಥಿಗಳು ಆಗಬೇಕು ಅಂತಕ್ಕಂಥ ಯೋಚನೆ ಅಡಿಯಲ್ಲಿ ಒಬ್ಬರು ಮಾತೆ ಮತ್ತು ಒಬ್ಬ ಸಹೋದರನಿಗೆ ನಾವು ಚುನಾವಣೆಯಲ್ಲಿ ಸ್ಪರ್ಧಿಸಲು ಅವಕಾಶವನ್ನು ಮಾಡಿದ್ದೇವೆ. ಎರಡೂ ಅಭ್ಯರ್ಥಿಗಳು ಕೂಡ ಬಹುಮತದಿಂದ ಗೆದ್ದು ಆ ಕ್ಷೇತ್ರದ ಆ ವಾರ್ಡಿನ ಕೆಲಸ ಕಾರ್ಯವನ್ನು ಮಾಡಲಿಕ್ಕೆ ಮಹತೋಬಾರ ಮಹಾಲಿಂಗೇಶ್ವರನ ಅನುಗ್ರಹ ಸಿಗ್ತದೆ ಅನ್ನತಕ್ಕಂಥ ವಿಶ್ವಾಸ ನಮ್ಮ ಜೊತೆಗಿದೆ. ಈ ಹಿನ್ನೆಲೆಯಲ್ಲಿ ನಾಳ್ದು ನಡೆಯತಕ್ಕಂಥ ಚುನಾವಣೆ ಶಾಂತಿ ಸುವ್ಯವಸ್ಥೆಯಿಂದ ಕೂಡಬೇಕು ಮತ್ತು ಇವತ್ತು ಯುವಕರಿಗೆ ವಿಶೇಷವಾಗಿರತಕ್ಕಂಥ ಆದ್ಯತೆಯನ್ನು ಕೊಡಬೇಕು ಅಂತಕ್ಕಂಥ ಯೋಚನೆ ಅಡಿಯಲ್ಲಿ ನೆಲ್ಲಿಕಟ್ಟೆ ವಾರ್ಡಿಗೆ ಚಿಂತನನ್ನು ಎಲ್ಲರ ಆ ಕ್ಷೇತ್ರದ ನರನಾಡಿಯನ್ನು ಅರಿತಿರತಕ್ಕಂಥ, ಕ್ಷೇತ್ರದ ಬಗ್ಗೆ ಪೂರ್ಣವಾಗಿರ್ತಕ್ಕಂಥ ವಿಚಾರವನ್ನು ಗೊತ್ತಿರತಕ್ಕಂಥ ಚಿಂತನವರನ್ನು ಮತ್ತು ಅಲ್ಲಿ ರಕ್ತೇಶ್ವರಿ ವಾರ್ಡಿನಲ್ಲಿ ಸಾಮಾಜಿಕ ವ್ಯವಸ್ಥೆಯಲ್ಲಿ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಕೂಡ ಮುಂಚೂಣಿಯಲ್ಲಿ ನಿಂತು ಇಡೀ ಮಾತೃಶಕ್ತಿಯಾಗಿರ್ತಕ್ಕಂಥ ಅನ್ನಪೂರ್ಣನವರಿಗೆ ಅವಕಾಶ ಬಂದಿದೆ. ಈ ಹಿನ್ನೆಲೆಯಲ್ಲಿ ಅವರಿಬ್ಬರು ಕೂಡ ಗೆದ್ದು ಈ ಕ್ಷೇತ್ರದ ಜನತೆಯ ಕೆಲಸವನ್ನು ಮಾಡತಕ್ಕಂಥ ಆ ಭಾಗ್ಯವನ್ನು ಭಗವಂತ ಮತ್ತು ಮತದಾರರು ಕರುಣಿಸಬೇಕು ಅಂತಕ್ಕಂಥ ಆಶಯದ ಜೊತೆಗೆ ಇವತ್ತಿನಿಂದ ಚುನಾವಣಾ ಪ್ರಕ್ರಿಯೆಗಳು ಇನ್ನು ಮತದಾರರ ಬಳಿಗೆ ಹೋಗುವಂಥದ್ದು, ಆ ಕ್ಷೇತ್ರಕ್ಕೆ ಸಂಬಂಧಿಸತಕ್ಕಂಥ ವಿಚಾರಗಳ ಬಗ್ಗೆ ಅಹವಾಲನ್ನು ಸ್ವೀಕಾರ ಮಾಡತಕ್ಕಂಥ ಕೆಲಸ ಕಾರ್ಯವನ್ನು ಮಾಡ್ತೇವೆ.